ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life subscribe ಮಾಡ್ಕೊಂಡು ವಿಡಿಯೋ ನೋಡಾತ್ತೀರ ಅನ್ಕೋತೀನಿ. ಮಾಡಲ್ದವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಗುರು ರಾಘವೇಂದ್ರ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಹೊಸ ವರ್ಷ ದಿನ ಎಲ್ಲರಿಗೂ ಕೂಡ, ಆದರೆ ನಮಗಲ್ಲ, ನಮಗೆ ಯಾವಾಗ ನಮ್ಮ ಮರ ಗಿಡಗಳು ಯಾವಾಗ ಸಿಗಿತಾವೋ ಆವಾಗ ಹೊಸ ವರ್ಷ, ನಮ್ಮದು ಯುಗಾದಿಗೇನ ಹೊಸ ವರ್ಷ, ಆವಾಗ ನಾವು ಸೆಲೆಬ್ರೇಟ್ ಮಾಡೋಣಂತ. ಸೊ ಇವತ್ತು ನೀವು ಸೆಲೆಬ್ರೇಟ್ ಮಾಡ್ತೀರಲ್ಲ, ಹಾಗಾಗಿ ನಮ್ಮ ವಿಡಿಯೋ ನೋಡೋರಿಗೆಲ್ಲರೂ ಯಾರ್ಯಾರು ಸೆಲೆಬ್ರೇಟ್ ಮಾಡತ್ತೀರ ಅವರೆಲ್ಲರಿಗೂ happy new year once again. ಇವತ್ತಿನ ದಿನ ನಾನು ತುಂಬ ಖುಷಿಯಾಗಿರೋ ದಿನ. ಎಲ್ಲರೂ ಇವತ್ತು ಖುಷಿಯಾಗಿರ್ತಾರೆ, ಯಾಕೆ ಹ್ಯಾಪಿ ನ್ಯೂ ಇಯರ್ ಬಂತಂತೇಳಿ. ನಾ ಇವತ್ತು ಖುಷಿಯಾಗಿರೋ ಕಾರಣ ಬೇರೆನೇ ಐತಿ, ಹೇಳ್ತೇನೆ ಬರ್ರಿ. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಯಾಕಪ್ಪ ಅಂದ್ರೆ ನನ್ನ ಇಷ್ಟು ದಿನ ನಾನು ಯೂಟ್ಯೂಬ್ ಜರ್ನಿ, ಒಂದು ವರ್ಷದ ಯೂಟ್ಯೂಬ್ ಜರ್ನಿ ಐತಿ. ಆಮ್ಯಾಗ ಎಷ್ಟೋ ವರ್ಷ ಆಯ್ತು ನಾನು ರೀಲ್ಸ್ ಮಾಡಾಕತ್ತೆ. ಅವು ಇವಾಗಿಂದ ಸಿಗದೆ ಇರೋ ಪ್ರಶಂಸೆ ನನಗೆ ಇವತ್ತು ಸಿಕ್ಕತಿ. ಅವ್ರು ಹೇಳಿದ ಮಾತು ಒಂದೊಂದು ನನಗೆ ನಿಜವಾಗ್ಲೂ ಒಂದು ತಾಸು ಕುತ್ಕೊಂಡು ಅತ್ತು ಬಿಡುವಷ್ಟು ಖುಷಿ ಕೊಟ್ಟೈತಿ. ನಿಜವಾಗ್ಲೂ ಅವ್ರಿಗೆ ನಾನು ವಾಪಸ್ಸು ಅಳ್ಕೋತ ಮೆಸೇಜ್ ಮಾಡಿ, ನೀವು ಯಾಕೆ ಅಳಾತೀರಿ ಅಂಥೇಳಿ ಅವ್ರು ಕೇಳಾತಿದ್ರು. ಅಷ್ಟು ನನಗೆ ಖುಷಿ ಅಂದ್ರೆ, ಸ್ವಲ್ಪ ನಾವು ಏನೋ ಮಾಡೋ ಕೆಲ್ಸಕ್ಕೆ ನಮ್ಗೆ ಯಾರ್ದು ಸಪೋರ್ಟ್ ಇರ್ಲಿಕ್ಕಂದ್ರೆ ಒಬ್ಬರು ನಮ್ಮನ್ನು ಹೊಗಳಿ ಮೆ ಮೆಸೇಜು ಅಥವಾ ಏನೋ ಒಂದು ಹೇಳಿದರೆ ಸಾಕು, ನಮಗಿಷ್ಟು ಖುಷಿ ಆಕತಿಲ್ಲ. ನನಗಂತೂ ನನಗೆ ನಿಜವಾಗ್ಲೂ ಇಷ್ಟೆಲ್ಲ ನಾನು ರೀಲ್ಸ್ ಮಾಡಿದ್ದಕ್ಕೂ, ಇಷ್ಟೆಲ್ಲ ಯೂಟ್ಯೂಬ್ ಜರ್ನಿ, ಇಷ್ಟೆಲ್ಲ ಯೂಟ್ಯೂಬ್ ಮಾಡಿದ್ದಕ್ಕೂ ನನಗೆ ನಿಜವಾಗ್ಲೂ ಜನ್ಮ ಸಾರ್ಥಕ ಅನ್ನೋ ಥರ ಆಗಿಬಿಡ್ತು. ಅಷ್ಟು ಖುಷಿ ಆಗಿಬಿಡ್ತು. ಏನಪ್ಪ ಅಂದ್ರೆ ನಂಗೊಬ್ರು ಸಿಸ್ ಪಾಪ ಹೋದ ಐಡಿದಾಗೂ ಮೆಸೇಜ್ ಮಾಡಿದ್ರು ಅವ್ರು, ನಾನು ನೋಡಿದ್ದಿಲ್ಲ ಆ್ಯಕ್ಚುಲಿ. ನಿಜವಾಗ್ಲೂ ಇದಕ್ಕೆ ನಿಮ್ಗೆ ತುಂಬ ತುಂಬ ಸಾರಿ ಕೇಳ್ತೀನಿ ಅಕ್ಕ ನಿಮ್ಗೆ. ಅದು ಮತ್ತು ಅವಾಗ ನಾನು ಅದು ಅನ್ಫಾಲೋ ಆಗತ್ತನ ನಾ I D ಬಿಟ್ಟು ಬೇರೆ I D ಮಾಡ್ಕೊಂಡೆ. ಅದು ಆದ ಕೂಡಲೇ ಅದನ್ನ ಬಿಟ್ಟು ಬೇರೆ ಇನ್ನೊಂದು I D ಮಾಡಿಕೊಂಡೆ. ಈ ಥರ ನಾನು ವಾಪಸ್ ಆ I D ಕಡೆ, ಅದರಲ್ಲೂ ಮೆಸೇಜ್ ಕಡೆ ಅಂತೂ ನೋಡೋಕ್ಕೆ ಹೋಗಿರಲಿಲ್ಲ. ಜಸ್ಟ್ ನನ್ನ ಒಂದು ಬ್ರಾ ಒಂದು ಚಾನಲ್ ಐತಲ್ಲ, ಅಲ್ಲಿ ನನ್ನ ಯೂಟ್ಯೂಬ ಒಂದು ರೀಲ್ಸ್ ಏನೋ ವಿಡಿಯೋ ಹಾಕಿರೋ ಅದನ್ನ ಶೇರ್ ಮಾಡೋಕೆ ಮಾತ್ರ ಅಲ್ಲಿ ಹೋಗ್ತಿದ್ದೆ. ಹಾಗೆ ನೋಡ್ಬೇಕಾರೆ ಒಂದು ರಿಕ್ವೆಸ್ಟ್ ಬಂದಿತ್ತು ನನಗೆ ಕಾಮೆಂಟ್ದ, ನೋಡಿದೆ. ಆ ಸಿಸ್ಟ ಸಿಸ್ಟರ್ ನಂತರನೇ ಅವರು ರೀಲ್ಸ್ ಮಾಡೋರು, ಹೊಲದಾಗ ಕೆಲಸ ಮಾಡ್ಕೊಂಡು ಅವರು ತುಂಬ ಮೆಸೇಜ್ ಹಾಕಿದ್ರು. ಅಲ್ಲೇ ರಿಪ್ಲೈ ಕೊಟ್ಟೆ ನಾನು, ಈ I D use ಮಾಡಂಗ್ಲಕ್ಕ ನಾನು. ಅವ್ರು ಎಷ್ಟೋ ವರ್ಷದ ಹಿಂದಿಂದ, ದೀಡ್ ವರ್ಷದ ಹಿಂದಿಂದ ನೋಡ್ಲತ್ತಾರಂತ ನಂದು ಯೂಟ್ಯೂಬ್ ಯೂಟ್ಯೂಬ ಯೂಟ್ಯೂಬಲ್ಲ ಇನ್ಸ್ಟಾಗ್ರಾಮ. ಪಾಪ ಅವಾಗಿಂದ ನನ್ನ ಮೆಸೇಜ್ಗೋಸ್ಕರ ಕಾಯಕತ್ತಾರ. ದೀಡ್ ವರ್ಷ ಯಾರು ಕಾಯ್ತಾರ ಇವಾಗಿನ ಕಾಲದಾಗ? ಎಷ್ಟು ಖುಷಿ ಆಯ್ತು ನನಗಂದ್ರೆ, ಅವಾಗಿಂದನೂ ಯಾವಾಗ ಬೇಕು ಅವ್ರ ಮೊಬೈಲ್ ಬಾದಾದ್ರೂ ಬೇರೆ I D ತೊಗೊಂಡು ನನ್ನ ಮೊ I D ಅಂದ್ರೆ ಬೇರೆ ಮೊಬೈಲ್ ತೊಗೊಂಡ್ರು ನನ್ನ I D ಹುಡುಕ್ಯಾಡಿ ತೆಗೆದು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡತ್ತಾರ. ಮತ್ತು ಹಾಗೆ ಹೇಳಿದ್ದು ಅವರು. ಬೇಕಿದ್ದರೆ ಲಾಸ್ಟಿಗೆ ಅವ್ರ ವಾಯ್ಸ್ನು ಕೂಡ ಹಾಕ್ತೀನಿ, ಬೇಕಾದ್ರೆ ಕೇಳಿಸ್ಕೊರಿ. ಅವ್ರು ಹೇಳಿರೋ ಒಂದೊಂದು ವಾಯ್ಸು ಮೆಸೇಜು ಕೂಡ ನಂಗೆ ಇಷ್ಟು ಖುಷಿ ಆಯ್ತಪ್ಪ ಅಂದ್ರೆ ನಿಮ್ಗೆ ಹೇಳೋಕ್ಕಾಗಂಗಿಲ್ಲ. ನಿಜವಾಗ್ಲೂ ನನಗೆ ಜಮ್ ಇವತ್ತು ವಾಟ್ಸಪ್ ಇದನ್ನು ಕೂಡ ಅದನ್ನೇ ಹಾಕೀನಿ ನನ್ನ ಸ್ಟೋರಿಗೆ. ನನ್ನ ಜನ್ಮ ಇವತ್ತು ಸಾರ್ಥಕ ಆಯಿತು, ನಾ ಇವತ್ತು ಗೆದ್ದುಬಿಟ್ಟೆ ಅಂತಲೇ ಹಾಕಿದ್ದೀನಿ.
ತುಂಬಾ ಖುಷಿ ಆಗಿಬಿಡ್ತು ನನಗೆ ಅವ್ರು ಹೇಳಿರೋ ಮಾತು ಕೇಳಿ. ಇಷ್ಟು ಹುಡುಕ್ತಾ ಇದ್ದೀನಿ ಅಕ್ಕ, ನೀನು ಒಂಥರ ಇನ್ಸ್ಪಿರೇಷನ್ ನನಗೆ. ಈ ಥರ ಹೇಳಿದಾಗ ನಮ್ಗೆ ಭಾಳ ಭಾಳ ಅಂದ್ರೆ ಖುಷಿ ಖುಷಿಯಾಗ್ಬಿಡ್ತೈತಿ. ಅದಕ್ಕೆ ಇವತ್ತು ನನಗೆ ಆ್ಯಕ್ಚುಲಿ ಹ್ಯಾಪಿ ನ್ಯೂ ಇಯರ್ದು ಏನು ವಿಡಿಯೋ ಮಾಡೋದು ಅಂತೇಳಿ ಬಿಟ್ಟಿದ್ದೆ ನಾನು. ಇದನ್ನು ಹೇಳ್ಕೊಬೇಕಂತ ಹೇಳಿನೇ ವಿಡಿಯೋ ಮಾಡೇನಿ. ಯಾರ್ಯಾರು ವಿಡಿಯೋ ನೋಡಾತ್ತೀರಿ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ರಾಯರು ನನ್ನ ಜೊತೆ ಅದಾರ. ನಿನ್ನೆ ಹಂಗೆ ನನಗೆ ಸೂಚನೆ ಕೊಟ್ಟಾರ ಅಂತೇಳಿ ಹೇಳೀನಿ. ಇವತ್ತು ನಾನು ನಿಜವಾಗ್ಲೂ ರಾಯರು ತುಂಬ ಖುಷಿ ಕೊಟ್ಟಾರ. ರಾಯರಿಗೆ ಚಿರ ನಾ ಸದಾ ಚಿರಋಣಿ ಆಗಿರ್ತೀನಿ ನನ್ನ ರಾಯರಿಗೆ. ಅಕ್ಕ ನನಗೆ ಹಂಗೆ ಮೆಸೇಜ್ ಮಾಡಕ್ಕೆ ಆ ರಾಯರು ಆಕಿಗೆ ಎಲ್ಲವುದು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ವಾಯ್ಸ್ ಮೆಸೇಜ್ ಹಾಕ್ತೀನಿ, ಕೇಳ್ಕೊರಿ. ಯಾರ್ಯಾರು ಕೊನೆವರೆಗೂ ವಿಡಿಯೋ ನೋಡ್ರಿ ಎಲ್ಲರಿಗೂ ತುಂಬ thanks. ಮತ್ತು ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು. Once again happy new year ಎಲ್ಲರಿಗೂ. Thank you so much.
Most important ಏನಪ್ಪ ಅಂದರೆ, ನಾನು ನಿಮ್ಮನ್ನು ಫಸ್ಟು ಒಂದು ನನ್ನ ಫೋನ್ ತಗೊಂಡು ಸ್ಟಾರ್ಟಿಂಗಿಂದ ಒಂದೂವರೆ ವರ್ಷ ಆಯಿತು ನನ್ನ ಫೋನ್ ತಗೊಂಡು. ಒಂದೂವರೆ ವರ್ಷದಿಂದ ಒಂದೇ ಒಂದು ವೀಡಿಯೋದಿಂದ ನಿಮ್ಮನ್ನು ಇವತ್ತಿನವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ದೀರಿ. ಸರ್ಚ್ ಮಾಡಿದ್ದೀನಿ, ನನ್ನ ಫೋನ್ ಫ್ಲ್ಯಾಶ್ ಆದಾಗಲೂ ಕೂಡ ಫಸ್ಟು ಫಾಲೋಯಿಂಗ್ ಹುಡುಕಿದ್ದೇ ನಿಮ್ಮದು. ಆಮೇಲೆ ನೀವು ಮೆಸೇಜಿಗೆ ರಿಪ್ಲೈ ಮಾಡದೇ ಇರೋದಕ್ಕೆ ನಂಗೆ ತುಂಬ ಬೇಜಾರಾಯಿತು. ಸೊ ಹಂಗೂ ಹಿಂಗೂ ಹೆಂಗಾದರೂ ಮಾಡಿ ಹುಡುಕ್ಬಿಟ್ಟಿದ್ದೀನಿ. ಖುಷಿ ಒಟ್ಟಿನಲ್ಲಿ ಏನೂ ಗೊತ್ತಿಲ್ಲ, ನಿಮ್ಮ ವೀಡಿಯೋ ನೋಡ್ತಿದ್ರೆ ನನಗೊಂಥರ ಖುಷಿ, ಇನ್ಸ್ಪಿರೇಷನ್. ಆದರೆ ಏನು ಖುಷಿ, ಏನು ಖುಷಿ ಗೊತ್ತಾ, ಈ ನಮಗೂ ನಿಮಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಎದಕ್ಕಪ್ಪ ಅಂತಂದರೆ, ನೀವು ಆ ಕಡೆ ಉತ್ತರ ಕರ್ನಾಟಕ ಸೈಡ್ ಅವರು, ನಾವು ಈ ಕಡೆ ಯಾವ ಮೈಸೂರು ಸೈ ಮೈಸೂರಿಂದ ಸ್ವಲ್ಪ ದೂರ, ಒಂದು ಇನ್ನೂರು ಕಿಲೋಮೀಟ್ರ್ ದೂರನೇ ಇದೆ ನಮ್ಮೂರು. ಮೈಸೂರಿಗಿಂತ ನಮ್ಮೂರು ಇನ್ನೂರು ಕಿಲೋಮೀಟ್ರ್ ದೂರ ಇದೆ. ಅಲ್ಲಿಂದ ಇಲ್ಲಿಗೆ ಅದು ಹೆಂಗೆ ಕನೆಕ್ಟ್ ಆಯಿತು ಏನು ನನಗೆ ಇವತ್ತಿಗೂ ಅನ್ನಿಸ್ತಿದೆ ಸಿಸ್. ಏನಂತ ಅಂದರೆ, ಅಲ್ಲ, ನಾನು ನಾನು ಯಾವ ಸರಿಯಾಗಿ ನನ್ನ ಫೋನಲ್ಲಿ ನಾನು ಜಾಸ್ತಿ ಟಚ್ ಇರೋದಿಲ್ಲ, ಅಪರೂಪ, ಏನೋ ರೇರು. ಯಾರು ನಾನು ಫಾಲೋ ಅಷ್ಟೇ, ನನಗೆ ಯಾವ ನಮ್ಮವರೇ ನಮ್ಮ ರಿಲೇಷನ್ನೇ, ನಾನು ಯಾರನ್ನೂ ಫಾಲೋ ಮಾಡ್ಕೊಂಡಿಲ್ಲ. ಹೊರ್ಗಡೆ ಈ ಥರ ಅಡುಗೆ ಮಾಡೋದು ಅದು ಇದು ಬೇರೆ ಏನಾದರೂ ನನಗೆ ಯಾವುದಾದ್ರು ಇಷ್ಟ ಆಗುತ್ತೋ, ನನಗೆ ನನ್ನ ಮನ್ಸಿಗೆ ಏನು ಇಡ್ಸ್ ಇಶ್ ಇಡ್ಸುತ್ತೋ ಅದನ್ನು ಮಾತ್ರ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಸೊ ನನ್ಗೆ ಅನ್ಸೋದೇನಪ್ಪ ಅಂದರೆ, ಇವ್ರು ಯಾಕೆ ನನಗಿಷ್ಟ ಆದರು? ನನ್ನ ಮೈಂಡಲ್ಲಿ ಇವಾಗಲೂ ಕೇಳ್ತಾ ಇರೋ ಪ್ರಶ್ನೆ, ಇವ್ರು ಯಾಕೆ ನಂಗೆ ಇಷ್ಟ, ಈ ಅಕ್ಕ ನಂಗೆ ಯಾಕೆ ಇಷ್ಟ, ಇವ್ರ ವಿಡಿಯೋ ಯಾಕೆ ಇಷ್ಟ ಇದೆ. ಬಟ್ ಇದಕ್ಕೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಬಟ್ ನೀವಂದರೆ ಇಷ್ಟ, ನಿಮ್ಮ ವಿಡಿಯೋ ಅಂದರೆ ಇಷ್ಟ, ಅಷ್ಟೇ ನನಗೆ ಗೊತ್ತಿರೋದು.
ಈ ಥರ ಪ್ರೀತಿ ಸಿಗೋಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ನಾನು. ಇವಾಗ ನಾನು ರಾಯರ ಹತ್ರ ಹಂಗೆ ಅನ್ ಕೇಳ್ಕೊಂಡೆ ನಾನು. ಇವತ್ತು ನಾ ಸತ್ರ ಚಿಂತೆ ಇಲ್ಲ, ಹೊಸ ವರ್ಷದ ದಿನ ತುಂಬ ಖುಷಿಯಾಗಿದ್ದೀನಿ. ಇವತ್ತಿನ ದಿನ ನಾನು ಸಾರ್ಥಕ ಆಯ್ತು ನನ್ನ ಜನ್ಮ ಅಂತ ಅಂದ್ಕೊಂಡ್ಬಿಟ್ಟೆ ನಾನಂತೂ. ನಿಜವಾಗ್ಲೂ ಕೇಳಿದ್ರಲ್ಲ, ಈ ಥರ ಹೇಳಿದಾಗ ನಿಜವಾಗ್ಲೂ ಎಲ್ರಿಗೂ ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗ್ಬಿಡ್ತೈತಿ. ಅಕ್ಕಾಗೆ ಎಷ್ಟು thanks ಹೇಳಿದ್ರೆ ನಾ ಸಾಲದು. ಇವತ್ತಿನ ದಿನ ನಂಗೆ ತುಂಬ ಖುಷಿಯಾಗಿ ಕಳೆದ್ಬಿಟ್ಟೀನಿ. ಏನು ಮತ್ತೆ ಹೇಳೋಕ್ಕೇನಿಲ್ಲ. ಆಯ್ತು, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಇವಾಗ ಕೊನೆವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ತುಂಬ thanks. ಬಾಯ್.